ಅಮ್ಮ ಹೊಟ್ಟೆ ನೋವು, ಅಮ್ಮ ಹೊಟ್ಟೆ ನೋವು, ಅಮ್ಮ ಹೊಟ್ಟೆ ನೋವು.
ಏನಾತಮ್ಮ?
ನೀ ಏನೋ ಅಡ್ಗೆ ಮಾಡ ಉಂಡದಕ್ ಭಾಳ ಹೊಟ್ಟೆ ನೋಯಕತ್ತೈತಿ.
ಮನೆಯಿಂದ ರೊಟ್ಟಿ ಪಟ್ಟಿ ತಿಂದಷ್ಟ ಹೊಟ್ಟಿ ನೋಯ್ತೈತ. ನೀ ಬೇಕ್ರಿಯಿಂದ ಕೇಕು, ರೋಡ್ನಿಂದ ಪಾನಿಪುರಿ, ಗೋಬಿ ತಿಂದು ಹೊಟ್ಟಿ ನೋಯಲ್ಲ ನಿನದು? ಬಾ, ಆಸ್ಪತ್ರೆಗೆ ಹೋಗೋಣ.
ಯಾಕಮ್ಮ, ಏನಾಯ್ತಿ?
ನನ್ನ ಮಗಳಿಗೆ ಹೊಟ್ಟಿ ನೋವು ನೋಯಕತ್ತೈತಿ.
ಹೊಟ್ನ್ಯಾಗ ನೀನೇನು ತಿಂದೇವ?
ನಮ್ಮವ್ವ ಅಡ್ಗೆ ಏನೋ ಮಾಡಿದ್ರೆ ಅದು ತಿಂದದಕ್ಕೆ ಹೊಟ್ಟೆ ಭಾಳ ನೋಯಕತ್ತೈತೆ ಅವ ಪೀಸ.
ಹೌದೇನ್ರಿ? ತಡ್ರಿ, ಏನ ಇಲ್ರಿ, ಸ್ವಲ್ಪ ಹೊಟ್ಟೆ ಜಾಸ್ತಿ ಹಂಗೆ ಐತಿ. ಗುಳಿಗೆ ಬರ್ಕೊಡ್ತೀನಿ, ನೀವೇನು ತಲೆಗೆ ಹಚ್ಕೋಬೇಡ್ರಿ.
ಗುಳಿಗೆ ಅದು ಯಾವ ಸರಿ ತಲೆಗೆ ಹಚ್ಕೊಂತಾರೆ ಏನ?
ಇಲ್ರಿ, ಗುಳಿಗೆ ನುಂಗ್ರಿ, ಕಮ್ಮಿ ಆಗೈತೆ ಅಂದಿದ್ದು. ಇದ್ರಾಗ ಗುಳಿಗೆ ಒಂದು ಇಂಜೆಕ್ಷನ್ ಬರ್ದಿರ್ತೀನಿ, ತಗೊಂಬರ್ರಿ.
ರೀ, ಇದು ಗುಳಿಗೆಗೆ ಒಕ್ಕತ್ತೆ ಇಲ್ಲ ರೀ, ಭಾಳ ಹೊಟ್ಟೆ ನೋಯಕತ್ತದ್ರಿ. ಇದೊಂದು ಸೂಜಿ ಮಾಡ್ಬಿಡ್ರಿ.
ತಡ್ರಿ, ಮಾಡ್ತೀನಿ.
ನಂಗೆ ಸೂಜಿ ಬ್ಯಾಡ, ನಮ್ಮ ಮನೆಗೆ ಹೋಗ್ತೀನಿ.
ಏ, ಭಾಳ
ಏ, ಇಲ್ಲ, ಏನಾಗಲ್ಲ, ಬರ್ರಿ.
ಸೂಜಿ
ಸೋಕ್ ಹೊಡ್ಕಂತೀಯವ.
ಏನಾಗಲ್ಲ, ಏನಾಗಲ್ಲ.
ಬ್ಯಾಡ, ನನಗೆ ಮನೆಗೆ ಹೋಗ್ತೀನಿ ನಾನು.
ಏ, ಬರ್ರಿ ಬರ್ರಿ.
ಇಲ್ಲ ಬಾ, ಏನಾಗಲ್ಲ ಬಾ.
ಇಲ್ಲ, ಬರ್ರಿ. ಏನಾಗಲ್ಲ, ಬರ್ರಿ
ಇಲ್ಲ ಬಾ.
ಮನೆಗೆ ಹೋಗ್ತೀನಿ, ನನಗೆ ಸೂಜಿ ಬ್ಯಾಡ.
ಬರ್ರಿ. ಬಿಗಿರ್ಬೇಡ್ರಿ, ಅಲ್ಗಾಡ್ಬೇಡ್ರಿ, ಅಲ್ಗಾಡ್ಬೇಡ್ರಿ. ಆತ್ ನೋಡ್ರಿ, ಡ್ರಿಪ್ ಕಡ್ದಂಗ ಆತು.
ಏನವ ಶಾಂತವ, ಈ ದುರ್ಗವ್ವನ್ ಕರ್ಕೊಂಡು ಎಲ್ಲಿಗೆ ಹೋಗಿದ್ದೆ?
ಹೊಟ್ಟಿ ನೋಯಕತ್ತಿತ್ತಂತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ.
ಹೊಟ್ಟಿ ನೋಯಕ್ಕೆ ಈಕೆ ಏನ್ ತಿಂದಿದ್ಲು?
ಅದು ಬೇಕ್ರಿಯಾಗಿರೋದು ಕೇಕು, ಪಾನಿಪುರಿ, ಗೋಬಿ ತಿಂದು ಹೊಟ್ಟೆ ನೋವು ಬರ್ಸಿಂದ.
ಹ್ಞೂ, ಅವತ್ತು ನೋಡಿದ್ನ್ಯಾ ಪಾನಿಪುರಿ ತಿನ್ನೋದು.
ಇಲ್ಲ ಅವು ನಮ್ಮವ್ವ 10 ರೂಪಾಯಿ ಕೊಡೋದು, ಅದಕ್ಕೆ ಪಾನಿಪುರಿ ತಿನ್ನಕ ಅದು ಹೋದೆ.
ನಮ್ಮೂರಾಗ ಆಸ್ಪತ್ರೆ ಅದಾಗ ಚಲೋ ಆತ್ ನೋಡವ. ಯಾರಿಗಾರ ಹೊಟ್ಟಿ ನೋವು, ಜ್ವರ ಬಂದ್ರ ತೋರ್ಸ್ಕೊಂಬರಕ್ ಚಲೋ ಆತು.
ಹ್ಞೂನಕ್ಕ.
ಆಸ್ಪತ್ರೆ ಒಂದು ಸಾರ್ವಜನಿಕ ಆಸ್ತಿ. ಇದನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ.
ಬಂದ್ವಪ್ಪ, ಯಾರು ನಿದ್ದೆ ಮಾಡಕ ಬಿಡಲ್ಲ ಇವು.
ಏ, ಬಸ್ ಸ್ಟ್ಯಾಂಡ್ ಕುತ್ಕೊಳಕ ಜಾಗ ಇಲ್ಲ ಬಿಡಪ್ಪ, ನಾವು ಬಂದು ಕುಡ್ದು ಕುಡ್ದು ಮಕ್ಕಂಬಿಡ್ದವು. ಬಸ್ ಸ್ಟ್ಯಾಂಡ್ ನಿಮ್ಮ ಅಪ್ಪಂದ?
ಇನ್ನೊಂದು 10 ನಿಮಿಷ ಇರ್ತಲ್ಲೇ, ಇಲ್ಲಿ ಬಸ್ ಬರ್ತೈತಿ, ಹೋಗೋಣ. ಯಾವ್ದೋ ನಮ್ಮ ಬಸ್ ಬರೋ ಕಲ್ತ ಹೊಡ್ಯಕಂದ್ರೆ ಗ್ಲಾಸ್ ಹೊಡೆದು ಪಲ್ ಅಂದ್ಬಿಡ್ತೈತಿ. ಮಜಾನ ಮಜಾನ. ಮೊನ್ನೆ ಒಂದು ಬಸ್ಸಿಗೆ ಹೊಡೆದು ಬಿಟ್ಟೆ, ಅದು ಗ್ಲಾಸ್ ಹೋಗ್ಲೇ ಅಲ್ಲ.
ಮೊನ್ನೆ ಒಂದ್ ಊರಿಗೆ ಹೋಯ್ತು ನೋಡು, ಬಸ್ನ್ಯಾಗ ಹೋಗಿದ್ದ, ಸೀಟ್ ಕಿತ್ತಾಕೊಂಬಿಡಿನಿ ಎರಡು. ಎಂತ ಮಜಾ ಬಂತಪ್ಪ. ಈಗ ನಾನು ಅಲ್ಲಿ ಇನ್ನೊಂದ್ ಎರಡು ಸೀಟ್ ಕೇಳಕಂದ್ಯಪ್ಪ, ನಮ್ಮ ಹುಡುಗ ಬಂದ್ಬಿಟ್ಟು. ಬಸ್ ಸ್ಟ್ಯಾಂಡ್ ಯಾರ್ದಂದ್ರ ಕೆಳಗೆ ಇರ್ಸ್ಕೊಂಡ್ ಬಂದಿರ್ಬೇಕು, ಹಂಗೆಲ್ಲ ಗಾಡಿ ಮೇಲೆ ಎತ್ತು ಕೆತ್ತ ನೋಡಿ, ಕೆತ್ತಿ ಕೆತ್ತಿ ಗಾಡಿ ಎಲ್ಲ ಬಿದ್ಬಿಟ್ಟು.
ತಮ್ಮ.
ಇವೇ ನೀವು ತಂಬಾಕು ಹಾಕ್ಯಂದು ಎಲ್ಲ ಕೆಂಪು ಮಾಡ್ಬಿಟ್ಟ ಬಸ್ ಸ್ಟ್ಯಾಂಡ್.
ನಿಂದ ನಿಮ್ಮ ಅಪ್ಪಂದು, ಇದು ಸರ್ಕಾರದ ಐತಿ ಬಸ್ ಸ್ಟ್ಯಾಂಡ್. ತಗ, ನಿನ್ ಬೇಕಂತ ತಂಬಾಕು ಉತ್ತಂದು ತಗೊಂಡ್ ಬಾ, ಇರು ಬಾ, ಇರು. ನಮ್ ಜೊತೆ ಯಾರು ಏ, ನಿಂದ ನಿಮ್ಮ ಅಪ್ಪಂದು, ಇದು ಗೋರ್ಮೆಂಟ್ ಐತಿ, ನಾವು ಏನಾರು ಮಾಡ್ತೀವಿ, ನಿಮಗೆ ಯಾಕೆ ಬೇಕದು?
ಬಸ್ ಸ್ಟ್ಯಾಂಡು ನಂದು ಅಲ್ಲ, ನಿಂದು ಅಲ್ಲ, ನಿಮ್ಮ ಅಪ್ಪಂದು ಅಲ್ಲ, ನಮ್ಮ ಅಪ್ಪಂದು ಅಲ್ಲ. ಇದೆಲ್ಲ ಸಾರ್ವಜನಿಕ ಆಸ್ತಿ. ಇದನ್ನ ನಾವು ಕಾಪಾಡ್ಕೋಬೇಕು. ನೀವು ಈಗ ಹಾಳು ಮಾಡಿದ್ರೆ ಸರ್ಕಾರ ನಮ್ಮಿಂದನೇ ತೆರಿಗೆ ತಗೊಂಡು ಇದನ್ನ ಕಟ್ಸುತ್ತೆ ಮತ್ತೆ. ಅದಕ್ಕೆ ಇದನ್ನ ಇವಾಗಲೇ ರಕ್ಷಣೆ ಮಾಡಬೇಕು.
ಅಯ್ಯೋ, ಗೊತ್ತಾಗಲ್ಲ ನಮ್ಗೆ, ಓದಿಲ್ಲ ಬಿಟ್ಟಿಲ್ಲ, ಏನ್ ಮಾಡಕ್ರಿ? ಇಪ್ಪತ್ತು ನಾವು ಹಂಗೆ ಮಾಡಲ್ರಿ, ಇಪ್ಪತ್ತು ನಾವು ಕಾಪಾಡ್ತೀವಿ.
ಬಸ್ ನಿಲ್ದಾಣ ಒಂದು ಸಾರ್ವಜನಿಕ ಆಸ್ತಿ. ಇದನ್ನು ರಕ್ಷಣೆ ಮಾಡುವುದು ನಮ್ಮ ಹೊಣೆ.
ಕಾಲಿಗೆ ಕಾಲ್ಗೆಜ್ಜೆ ಹಾಕವಳೆ ರತ್ನ, ತಿರುಗಿಸ್ತಾಳೆ ಕಾಲನ್ನ. ಕಾಲಿಗೆ ಕಾಲ್ಗೆಜ್ಜೆ ಹಾಕವಳೆ ರತ್ನ, ತಿರುಗಿಸ್ತಾಳೆ ಕಾಲನ್ನ. ಕತ್ತಿಗೆ ಮುತ್ತಿನ ಸಾರ ಹಾಕವಳೆ ರತ್ನ, ತಿರುಗಿಸ್ತಾಳೆ ಕತ್ತನ್ನ. ಕತ್ತಿಗೆ ಮುತ್ತಿನ ಸಾರ ಹಾಕವಳೆ ರತ್ನ, ತಿರುಗಿಸ್ತಾಳೆ ಕತ್ತನ್ನ. ಕೈಗೆ ಕೈ ಬಳೆ ಹಾಕವಳೆ ರತ್ನ, ತಿರುಗಿಸ್ತಾಳೆ ಕೈಯನ್ನ. ಕೈಗೆ ಕೈ ಬಳೆ ಹಾಕವಳೆ ರತ್ನ, ತಿರುಗಿಸ್ತಾಳೆ ಕೈಯನ್ನ. ಅಂಬಕ ಜಂಬಕ ದಿಂಬಕದಿಂದ ಬರ್ತಾಳೆ ರತ್ನ, ತಿರುಗಿಸ್ತಾಳೆ ಕಾಲನ್ನ.
ಆರಾಮದೀನಿ, ಆರಾಮದೀನಿ.
ನೀನ್ ಆರಾಮದೇನಿ, ನೀನ್
ಆರಾಮದೀನಿ. ಸರ ನೋಡಿ ಬಿಡಿ.
ನೀನ್ ಸರ ನೋಡಿ ಬಿಡಿ.
ಏ, ಆರಾಮದೀನಿ, ಆರಾಮದೀನಿ.
ಆರಾಮದೀನಿ ಬಿಡವ, ನೀನ್ ಸರ ನೋಡಿನಿ.
ನೀನ್ ಎಷ್ಟೊತ್ತಿ ತೋರಿಸ್ಬಿಡು, ನಿನ್ ಸರ ನಾನು ನೋಡೀನಿ. ಎಲ್ಲಿ ನಿನ್ ಯಾರು ಕೊಡ್ಸಿ? ನಿನ್ ಗಂಡ ಕೊಡ್ಸಿನೇನಿ?
ನನ್ ಗಂಡ ಕೊಡ್ಸನವ, ನಿನಗೆ ಯಾರು ಕೊಡ್ಸಾರ?
ನಮ್ಮ ಅಪ್ಪ ಕೊಡ್ಸಿನ.
ಎಷ್ಟು ತೊಲೆ ಐತಿ?
ಅರ್ಧ ತೊಲೆ ಐತಿ.
ನಂದ ಅರ್ಧ ತೊಲೆ ಐತಿ ನೋಡು.
ಎಷ್ಟು ಕೊಟ್ಟು ತಗಂಡಿ?
ನೀನು?
ನಾನು 80 ಲಕ್ಷ ಕೊಟ್ಟು ತಗೊಂಡಿನಿ.
ರೈಲ್ ಹೊಡಿ ಅಂದ್ರ ಎಂತ ಹೊಡಿತಿ ನೋಡಿ ನೀನು. ಅರ್ಧ ತೊಲಿಗೆ ಒಂದ್ 6,500 ಹಿಂಗೆ ಹೇಳ್ತಾರ.
ಗೊತ್ತಿದ್ರೆ ಎದಕ್ಕೆ ಕೇಳಿದ್ ಮತ್ತೆ?
ನೀನ್ ಏನಂತಿ ಅಂತ ಕೇಳಿದೆ.
ನನ್ನ ಹತ್ರ ಐದಾರು ಸರ ಅದಾವ, ಇವತ್ತು ಒಂದಾಕ್ಕೊಂಬಂದಿ ನೋಡು ನನ್ನ ಮನೆಗಿಟ್ಟು.
ಏಯ್ ಏಯ್ ಏಯ್, ಎಲ್ಲ ಬಿಚ್ಕೊಟ್, ಬಿಚ್ಕೊಟ್, ಎಲ್ಲ ಬಿಚ್ಕೊಟ್, ಎಲ್ಲ ಎಲ್ಲ ಕಟ್ ಕಟ್ ಬಿಚ್ಕೊಟ್.
ನಾನಲ್ಲಪ್ಪ ಸರ, ನಾನೇ ಅಯ್ಯೋ ಸರ, ಅಯ್ಯೋ ಸರ, ಅಯ್ಯೋ.
ಪೊಲೀಸ್ ಕಂಪ್ಲೇಂಟ್ ಕೊಡಮ್ಮ ಹೋಗಿ.
ಪೊಲೀಸ್ ಕಂಪ್ಲೇಂಟ್ ಕೊಡಂಬ.
Police complaint.
ರೀ, ನಮ್ಮ ಬಂಗಾರ ಕಳ್ತನ ಆಗೈತಿ, ತಿಳಿಸ್ಕೊಡಿ ಬರ್ರಿ ನಿಮ್ಗೆ.
ಬಂಗಾರ ಏನ್ ಪ್ರದರ್ಶನ ಮಾಡಕ್ ಹಾಕ್ಯಂದಿದ್ರನ? ಅಕ್ಕ ನೋಡಿ, ಹೆಣ್ಮಕ್ಳು ಭಾಳ ಬಂಗಾರ ಹಾಕ್ಯಬಾರ್ದು.
ಹುಷಾರಾಗಿರ್ಬೇಕಮ್ಮ.
ಹುಷಾರಾಗಿರ್ಬೇಕಮ್ಮ ನೀವು.
ಆತ್ ಸರ್,
ಆತಾತ ಬಂದು ಹುಡುಕೊಂಡ್ರಂತೆ. ಇವಾಗ ಮನೆಗೆ ಸಾಕು ಫೋನ್ ಮಾಡಿ.
ಸರ್, ಸರ್, ನಮ್ಮ ಬಂಗಾರ ಸಿಕ್ಕೇನ್ ಸರ್? ರಾತ್ರಿ ನಮ್ಗೆ ನಿದ್ದೆನೇ ಇಲ್ಲ ಸರ್.
ಸಿಕ್ಕವಮ್ಮ, ಸಿಕ್ಕವ.
ಭಾಳ ಉಪಕಾರ ಆಯ್ತು ಸರ್.
ಪೊಲೀಸ್ ಸ್ಟೇಷನ್ ಒಂದು ಸಾರ್ವಜನಿಕ ಆಸ್ತಿ. ಇದನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ.
ನಾವ ಇದೆಲ್ಲ ಅವ್ರ ಮನ್ಯಾಗ ಹಿಂಗ ಮಾಡ್ತಾರ. ಶಾಲೆಯು ನಮ್ಮ ಸಾರ್ವಜನಿಕ ಆಸ್ತಿ. ಇದನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ.